ಏ ಮಮ್ಮಿ, ಅದ್ ಗಟ್ರ ಅಮಾಸೆ ಒಂದ್ ಐನೂರ್ ರೂಪಾಯಿ ಕೊಡಲ್ಲ, ಪಾರ್ಟಿ ಮಾಡ್ತೇವ್.
ಬಾರ ನನ್ನ ಬಂಗಾರ ಇಲ್ಲಿ.
ಹಂಗ್ಯಾಕೋ ನೀನು ನನಗೆ ಕೊಟ್ಟಿದ್ದೀ?
ಹಂಗ್ಯಾಕ್ ಹೊಡ್ದಿ ಅಂತ ಕೇಳ್ತಿದಿ? ಬರಬ್ಬರಿ ಹದಿನೈದ್ ದಿನ ಆಯ್ತು. ಆ ಮನಿ ಸಾರ್ಸದು, ಕೌದಿ, ಕಂಚುಟ್ಟಿ, ಚಿಂದಿ, ಚೋಳಿ ಒಗದು ಹೊಟ್ಟಿ ಕೂಳ್ಕಂಡಿಲ್ ನಾವು. ಆ ಈ ಊರ್ ಹೇಲ ಊರ್ ಉಚ್ಚಿ ಕುಡ್ದು ಬಂದಕ್ಕೆ ಮನಿ ಹೊಲಸು ಮಾಡ್ಲಕ್ಕ ನಿನಗ ನಾ ರೊಕ್ಕ ಕೊಡ್ಬೇಕ ಐದ್ನೂರ್ ರೂಪಾಯಿ? ಆ ಮೂರ್ ದಿನ ಆಯ್ತು ಹೇಳತ್ತೀನಿ, ನಾವ್ ಎರಡ್ ಪ್ಯಾನ್ ಸಾಫ್ ಮಾಡು, ನಾ ಮ್ಯಾಗ ಏರ್ಲಕ್ ಹೋದ್ರ ಬೀಳ್ತೀನಿ ತಂದು ಮಾಡಂದ್ರ ಮಾಡ್ಲಕ್ ತಯಾರಿಲ್ಲ. ನಿನಗ್ ಉಚ್ಚಿ ಕುಡ್ಲಿಕ್ ನಾ ಐದ್ನೂರ್ ರೂಪಾಯಿ ಕೊಡ್ಬೇಕು ನಿನಗ ನಾ? ಅವರೇ.
ನೀ ರೊಕ್ಕ ಕುಡಾಕೆ ಇಲ್ಲ.
ಇನ್ನೊಂದ್ ಇಚ್ಚ ಕಡೆ ಇಚ್ಕೊಂಡು ಸಿಗ್ತಾವ ಬಿಸಿಗಿಟ್ಟ.
ನನ್ ದೋಸ್ತರ ಮುಂದ ಮಾರಿ ಎತ್ ತಿರ್ಗಾಡ್ಲಾರ್ದಂಗ ಆತದೆ ಮಮ್ಮಿ.
ಅಲ್ಲೇನ ದೋಸ್ತರ್ದ ಹೇಳ್ತೇವ ನೀನ ಹೋಗೋಣ ಆಟ ನಿನ್ನ ದೋಸ್ತರಿಗೆ ನಿನ್ನ ಮಣ್ಣಾಗಿಟ್ಟು ಬರ್ಲಿ ನೀನ. ಅಲ್ಲಿ ಯಾವ ಹೋಟೆಲ್ ಕೋತಲ್ಲಪ್ಪ, ಅದೇ ಹೋಟೆಲ್ದಾಗ ಹೋಗಿ ಪರಿಸಿ ಬಾಂಡೆ ಮಾಡಿ ಬಿಲ್ಲಿ ತುಂಬಿಕೆ ಬರ್ರಿ. ಇಲ್ಲಿ ಬರಕ್ನು ಹೋಗ್ಬೇಡ್ರ ನಾ ಆಟೆಗಳ. ಒಂದ್ ತಿಂಗಳ ಶ್ರಾವಣ ಆಗತ್ತನ, ಆ ಕಡೆ ಹೋರಿ ಹೊರಗೆ ಹೊಲ ತಿನ್ಕೋತ.
ಪ್ಲೀಸ್ ಯಾ ಮಮ್ಮಿ, ಕೂಡ ಏ ಮಮ್ಮಿ ಮಮ್ಮಿ.
ಹೋತೆ ಇಲ್ಲ, ಎದ್ದ ಹೇಳಿದ. ಅಣ್ಣತಮ್ಮರ್ಯ, ನಿಮ್ಮಟ್ಟು ಒಳ್ಳೆಯವ್ರು ಈ ಜಗದಾಗ ಯಾರೂ ಇಲ್ಲ ನೋಡ್ರಪ್ಪ. ಇಲ್ಲ, ಸಿಗರೇಟ, ಬೀಡಿ, ದಾರು, ಚಿಕಾನ, ಮಾಟಾಣ, ಊರ್ ಹೊಲಸೆಲ್ಲ ತಿಂದು ಶ್ರಾವಣ ಮಾಡ್ತೀರಿ. ಮತ್ ಶಿವರಾತ್ರಿ ದಿನ ಉಪವಾಸ ಬೇರೆ ಹಿಡಿತಾರ್ರಿ ಇವ್ರು. ಎಟ್ ಚಂದರ ಹಲಿಕಿಸಿತೆ ಅಪ್ಪ. ಶಿವನೇ, ಇವ್ರ ಏನಾರ ನಿನ್ ಗುಡಿ ಕಾಲ್ ಬೀಳಕ್ ಬಂದ್ರ ಅಂದ್ರ ಇವ್ರಿಗೆ ಏನು ಮಾಡ್ಬೇಡಪ್ಪ. ನಿನ್ನ ಕೊಳ್ಳ ನಾಗಪ್ಪ ತ್ರಿಶೂಲ ಹಿಂದ್ ಛೂ ಬಿಟ್ಟು ಬಿಡು ಇವ್ರಿಗೆ. ಇವ್ರ ಸೊಕ್ಕೆ ಬಾಳದ ಖರೇನಿ. ಹಾಯ್ ಸಿಸ್ಟರ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೀನಿ. ಸೊ ಇವತ್ತಿನ ವಿಡಿಯೋ ವಿಶೇಷ ಏನಪ್ಪಾ ಅಂತಂದ್ರ, ಇವಾಗ ಹಬ್ಬ ಹರಿದಿನಗಳೆಲ್ಲ ಸ್ಟಾರ್ಟ್ ಆದವ್ರಿ. ಸೊ ನಮ್ಮ ಹೆಣ್ಮಕ್ಳಿಗೆ ಭಾಳ ಅಂದ್ರ ಭಾಳ ಟೆನ್ಷನ್ ಇರ್ತೈತಿ, ಯಾವ ಟ್ರೆಂಡಿಂಗ್ ಸೀರೆ ಬಂದಾವು, ಯಾವ ಉಟ್ಕೋಬೇಕು, ಯಾವ ತೊಟ್ಕೋಬೇಕು ಅಂತೇಳಿ. ಸೊ ಆ ಟೆನ್ಷನ್ ಬೇಡ ಅನ್ಕೊಂತೀನಿ. ಯಾಕಂದ್ರ ಮೇಘಾ ಫ್ಯಾಷನ್ಸ್ ಅವ್ರ ಹತ್ರ ಹಲವಾರು ಟ್ರೆಂಡಿಂಗ್ ಸೀರೆಗಳು ಅವೈಲೇಬಲ್ ಅದಾವ್ರಿ. ಹಂಗ ಅವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಐತ್ರಿ. ಸೊ ನಾನು ಕೂಡ ಎರಡ್ ಸೀರೆ ಅವ್ರ ಹತ್ರ ಪರ್ಚೇಸ್ ಮಾಡೇನ್ರಿ. ಇವಾಗ ನಾನು ಉಟ್ಟಿರೋ ಸೀರೆ ನೇಮ್ ಬಂದ್ಬಿಟ್ಟು ಸೆಮಿ ಮೈಸೂರ್ ಕ್ರೇಪ್ ಸ್ಯಾರಿ ಅಂತ ಹೇಳಿ. ಸೊ ನನಗಂತೂ ಬಹಳ ಅಂದ್ರ ಬಹಳ ಇಷ್ಟ ಆಗ್ಯಾವ. ಸೊ ನಿಮ್ಗೂ ಕೂಡ ಈ ತರ ಸೀರೆ ಬೇಕಾದಲ್ಲಿ ಆ, ಕೆಳಗಡೆ ಅವ್ರ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಹಂಗ ಇಷ್ಟ ಆದ್ರ ಸೀರೆಗಳನ್ನ ಪರ್ಚೇಸ್ ಮಾಡಿ. Thank you. ಆಯ್ತಪ್ಪ ಮೆರವಣಿಗೆ.
ಏ ಮುದುಕಿ, ಎದ್ರ ಮೆರವಣಿಗೆ?
ಎದ್ರ ಮೆರವಣಿಗೆ ಅಂತ ಕೇಳ್ತಿ? ಹಾಕದ ನನ್ನ ಹಾಟಿಯ ನಿಮ್ಮವ್ ಇದ್ದಕ್ಕೆಲ್ಲ ಅರಿಶಿನ ಪುಡಿ ಡೆಬ್ಬಿ ಹುಡುಕ್ಲಾತಾಳ. ನೀ ಇದ್ದಾವ ಇಲ್ಲಿ ಅರಿಶಿನ ನೀರಾಗ ಹಾಕಿ ಆಡ್ಕೋತ ಕೂತಿದಿ.
有人，
ಮೈಗ ಅರಿಶಿನ ಹಚ್ಕೊಳೋ ವಯಸ್ಸಿನಾಗ ಕಾಚಿನ ಗಿಲಾಸ್ನಾಗ ಅರಿಶಿನ ಹಾಕಿ ಟುಂಟು ಟುಣುನು ಟುಂಟು ಟುಣುನು ಅಂತ ನನ್ನ ಹಾಟಿ.
有人。
ಎಂತದ್ರ ಕಾಲಾಗೆ ಹೆಣ್ಣು ಸಿಗಲಾಗ್ಯಾವ ನನ್ನ ಆಟೆಗಳೇ, ಅದಕ್ಕೆ ಕುಡಲಾಗ್ಯಾರ. ಮತ್ ನಾ ಬಯ್ಯನ ನಿಮಗ ಬಾಯಿ ಕಾಣಿಸ್ತದ. ನಡಿ, ಎದ್ದಾಗಿಲ್ಲಿದ.